ಸಿದ್ದಯ್ಯ ಸ್ವಾಮಿ ಬನ್ನಿ, ಪವಾಡ ಗೆದ್ದಯ್ಯ ನೀವೇ ಬನ್ನಿ. ಬಾರದ ಪವಾಡಕ್ಕೆಲ್ಲ ಬಂದು ಒದಗೋ ಘನ ನೀಲಿ. ಸಿದ್ದಯ್ಯ ಸ್ವಾಮಿ ಬನ್ನಿ, ಪವಾಡ ಗೆದ್ದಯ್ಯ ನೀವೇ ಬನ್ನಿ. ಮಾದಪ್ಪನ ಗೀತೆಗಳನ್ನ ಹಾಡ್ಬೇಕಾದ್ರೆ ಪ್ರತಿ ಬಾರಿನೂ ಅದೇನೋ ಒಂದು ಉತ್ಸಾಹ, ಒಂದು ಖುಷಿ ಇದ್ದೇ ಇದೆ ನಮ್ಗೆ. guruve ninnata ಬಲ್ಲವರ್ ಯಾರ್ಯಾರೋ, shivane ninnata ಬಲ್ಲವರ್ ಯಾರ್ಯಾರೋ. ಈ ಗೀತೆ ಅಂತನೂ guruve ninnata ಬಲ್ಲವರು ಯಾರ್ಯಾರೋ ತಂಬೂರಿ ಜವರಯ್ಯ ಅಂತ ದಂಪತಿಗಳಿಬ್ರು ಹಾಡ್ತಾ ಇದ್ರು. ನಾನು ಭೀಮಾ ಫಿಲಮ್ ಅಲ್ಲೇ ಹಾಡಿದ್ದೀನಿ. ತಾಯೇ ಒಲಿದು ಬಾರೆ, ಒಲಿದು ಬಾರೆ, ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ. ಈ ಗೀತೆ ಸುಮಾರು 15-16 ವರ್ಷಗಳ ಹಿಂದೆ ನನ್ನ ಕಣ್ಮುಂದೆ ಇದ್ದಂತಹ ಸಾಹಿತ್ಯಕ್ಕೆ ಆ ಕ್ಷಣ ಅಲ್ಲೇ ಕೂತು ಹಾಕದಂತಹ ರಾಗ ಸಂಯೋಜನೆ ಈ ಒಲಿದು ಬಾ ಚಾಮುಂಡಿ. ಎಷ್ಟೋ ವೇದಿಕೆಗಳಲ್ಲಿ ನನ್ಗೆ ಈಗ್ಲೂ ಜ್ಞಾಪಕ ಇದೆ, ಗಾಯಕಿಯನ್ನ ಕರೆಸ್ತಾರೆ, ಗಾಯಕರು ಹಾಡಕ್ ಬಿಡಲ್ಲ. ಈ ಅನುಭವ ಕೂಡ ನನ್ಗೆ ಸಾಕಷ್ಟು ಆಗಿದೆ. ಅದಾದ್ಮೇಲೆ ಎಷ್ಟೋ ಕಾರ್ಯಕ್ರಮಗಳಲ್ಲಿ ಹೇಳಿದ್ದಾರೆ, ಅಯ್ಯೋ ಮೇಡಮ್ ನಿಮ್ಮನ್ ಕರೆದು ಬಿಟ್ರೆ ನಮ್ ಹೆಸರು ಹೊಟ್ಟೋಗುತ್ತಾ ಮೇಡಮ್, ಅದಕ್ಕೆ ನಿಮ್ಮನ್ ಕರಿಯಲ್ಲ, ನೀವೇ ಮಿಂಚ್ಬಿಡ್ತೀರಾ ಅಂತೆಲ್ಲ. ಅಫ್ಕೋರ್ಸ್ ನ್ಯಾಚುರಲ್ ಆಗಿ ಬರಬೇಕು. ಜೊತೆಯಲ್ಲಿ ನಾವು ಸಂಗೀತವನ್ನ ಕಲಿದೆ ಅಥವಾ ಅದರ ಆಳವನ್ನ ಕಲಿದೆ ಇಷ್ಟ್ರ ಮಟ್ಟಿಗೆ ಬೆಳೆಯಕ್ ಸಾಧ್ಯನೇ ಇಲ್ಲ. ಯಾವುದೇ ಪ್ರಕಾರ ಆಗಿರ್ಬೋದು. ಅದು ಜನಪದನ ನೋಡಿ, ಜನಪದಕ್ಕೆ ಶಿಷ್ಟಾಚಾರ ಇಲ್ಲ, ಮುಗ್ಧತೆ. ಜನಪದ ಅಂತ ಹೇಳಿದ್ರೆ ಮುಗ್ಧತೆ. ಅದಕ್ಕೆ ಅಂತ ನಾವು ಹಾಗೆ ಇರ್ಬೇಕು ಅನ್ನೋದು ಏನು ಇಲ್ವಲ್ಲ, ಕಾಲಕ್ಕೆ ತಕ್ಕಂಗೆ ನಾವು ಚೇಂಜ್ ಆಗ್ತಾ ಇರ್ಬೇಕು. ಅದ್ರ ಜೊತೆಯಲ್ಲಿ ನಾವು ಆ ಮುಗ್ಧತೆಯನ್ನ ನಾವು ಕಾಪಾಡ್ಕೊಂಡು ನಮ್ ಆ ಆ ಹಾಡಿಗೆ ಬೇಕಾದಂತಹ ಮಟ್ಟು ಏನಿರುತ್ತಲ್ಲ ಅದನ್ನ ನಾವು ಹಾಳು ಮಾಡಬಾರ್ದು. ಜೊತೆಲಿ ತಾಳಜ್ಞಾನ ಇರಬೇಕು, ಶ್ರುತಿ ಜ್ಞಾನ ಇರಬೇಕು. ಎಲ್ಲದಕ್ಕಿಂತ ಮುಖ್ಯ ಹೇಳ್ತೀನಿ, ಆ ಶ್ರುತಿ ಜ್ಞಾನ ಇಲ್ಲ ಅಂತ ಹೇಳಿದ್ರೆ ನಾವು ಇಷ್ಟು ಮಟ್ಟಕ್ಕೆ ಬರಕ್ ಸಾಧ್ಯನೇ ಇಲ್ಲ. ಆಮೇಲೆ ನಾವ್ ಏನ್ ಹಾಡ್ತಾ ಇದೀವಿ ಅಂತ ಗೊತ್ತಾದ್ರೆ ನಾವ್ ಇನ್ನೂ ಚೆನ್ನಾಗಿ ಪ್ರೆಸೆಂಟ್ ಮಾಡ್ಬೋದಲ್ವಾ. ಸೊ ತಿಳುವಳಿಕೆ ತುಂಬಾ ಮುಖ್ಯ. ಎಲ್ರು ಹೇಳ್ತಾರೆ ಸುಮ್ನೆ ಹಂಗೆ ಹಾಡ್ಬೋದೋ, ಇಲ್ಲ, ತಪ್ಪು ಅದು. ಕಲಿಬೇಕು, ಸರಿಯಾದ ಸಾಹಿತ್ಯ ಕಲಿಬೇಕು, ಸರಿಯಾದ ಮಟ್ಟು ಕಲಿಬೇಕು, ಸರಿಯಾದ ರೀತಿಯಲ್ಲಿ ಸಂಗೀತದ ಮೂಲಕ ಕಲಿಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಈಗಿನ ಜನರೇಷನ್ ಹೇಗಿದೆ ಅಂತ ಹೇಳಿದ್ರೆ ಜಾಸ್ತಿ ಮ್ಯೂಸಿಕ್ಗೆ ಒತ್ತು ಕೊಡ್ತಾರೆ, ಅಂದ್ರೆ ಇನ್ಸ್ಟ್ರೂಮೆಂಟ್ಸ್ಗೆ ಒತ್ತು ಕೊಡ್ತಾರೆ. ಆ ತಪ್ಪು ಅಂತಾನು ಹೇಳಲ್ಲ ನಾನು ಅದನ್ನ. ಆದ್ರೆ ನೀವು ಯಾವುದೇ ಪ್ರಕಾರದ ತಗೊಳ್ಳಿ, ನೀವು ಅದ ತತ್ವಪದ, ಶರೀಫ್ ತತ್ವಪದ ಆಗಿರ್ಬಹುದು ಅಥವಾ ಜನಪದ ಆಗಿರ್ಬೋದು, ನೀವು ಯಾವ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಹಾಡಿದ್ರು ಪರವಾಗಿಲ್ಲ ಸರ್. ಈಗಿನ ಜನರೇಷನ್ ಬೇಕು ಅದು. ಯಾಕಂತ ಹೇಳಿದ್ರೆ ನಾವು ಅದೇ ಹಂಗೆ ಹಾಡ್ತಾ ಕೂತ್ಕೋತೀವಿ ಅಂದ್ರೆ ಯಾರು ಕೇಳಲ್ಲ ಇವಾಗ, ಆಯ್ತಾ? ಅದನ್ನ ನೀವು ಹೆಂಗ್ ಪ್ರೆಸೆಂಟ್ ಮಾಡ್ತೀರ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಆ ಪ್ರೆಸೆಂಟ್ ಮಾಡೋ ಟೈಮಲ್ಲಿ ನೀವು ಯಾವ ಸಾಹಿತ್ಯವನ್ನು ಹಾಳು ಮಾಡಬಾರ್ದು ಒಂದು. ಜೊತೆಲಿ ಆ ಒಂದು ಜನಪದದ ಒಂದು ಮಟ್ಟಿರ್ತೇವೆ. ಎಕ್ಸಾಂಪಲ್ ಈಗ ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮ್ಯಾಲೆ, ಆ ಹಾಡನ್ನ ನೀವು ಹಂಗೆ ಹಾಡಿ, ಅದ್ಬಿಟ್ಟು ನೀವು ಬೇರೆ ಇನ್ನೇನೋ ತರ ಹಾಡ್ತೀರಿ, ಇನ್ನೇನೋ ಮಾಡ್ತೀವಿ, ಆ ಮಟ್ಟು ಅಂತ ಹೇಳ್ತಾರಲ್ಲ, ಆ ಅದನ್ನ ಪ್ರಕಾರವನ್ನ, ಆ ಮಟ್ಟನ್ನ ನಾವು ಹಾಳು ಮಾಡಬಾರ್ದು ಅಷ್ಟೇ. ಅದ್ ಬಿಟ್ರೆ ನೀವು ಯಾವ ಇನ್ಸ್ಟ್ರೂಮೆಂಟ್ ಜೊತೆ ನೀವು ಪ್ರೆಸೆಂಟ್ ಮಾಡ್ತೀರಾ ಅದು ನಿಮಗ್ ಬಿಟ್ಟಿದ್ದು. ಒಟ್ನಲ್ಲಿ ಸಾಹಿತ್ಯವನ್ನ ತಲುಪಿಸ್ಬೇಕು, ಆ ಸಾಹಿತ್ಯದ ಮಟ್ಟನ್ನು ತಲುಪಿಸ್ಬೇಕು ಅನ್ನೋ ಉದ್ದೇಶ ಇರ್ಬೇಕಷ್ಟೇ ನಮ್ಗೆ.
ಮೇಡಮ್, ಇತ್ತೀಚಿನ ಯುವ ಜನತೆ ಈಗ ನೀವು ಒಂದು ನೋಡಿದ್ರೆ ಮಾದೇಸ್ವಾಮಿ ಅವರ ಅನ್ಯಾಯಕಾರಿ ಬ್ರಹ್ಮ ಒಂದು ಸಾಂಗ್ ಫುಲ್ ವೈರಲ್ ಆಗ್ಬಿಟ್ಟಿತ್ತು, ಇಡೀ ನಮ್ಮ ದೇಶದಲ್ಲೇ ವೈರಲ್ ಆಗ್ಬಿಟ್ಟಿತ್ತು.
ಹೌದು
ಅಷ್ಟೊಂದು ಕ್ರೇಜು ಈಗಲೂ ಜನಪದಕ್ಕಿದೆ.
ಹೌದು,
ಅದು ಯಾವ ತರ ಮುಂದಕ್ಕೆ ತಗೊಂಡು ಹೋಗ್ಬೇಕು?
ಖಂಡಿತ ಸರ್. ನೀವ್ ಹೇಳ್ತೀರ ಅಷ್ಟೇ, ಜನಪದಕ್ಕೆ ನಾ ಹೇಳಿದ್ನಲ್ಲ, ನಾವ್ ಹೆಂಗ್ ಪ್ರೆಸೆಂಟ್ ಮಾಡ್ತೀವಿ ಅದ್ರ ಮೇಲೆ ನಿಂತಿದೆ. ಮೊನ್ನೆ ಇತ್ತೀಚೆಗೆ ನಾನು ಯಾವ್ದು ಹಳೆ ಮಾಗಡಿ, ಇಲ್ಲ ಸಾರಿ ಹಿರೇಮಾಗಡಿ ಅನ್ನೋ ಸೊರಬ ಅನ್ನೋ ಕಡೆ ಒಂದು ಜಾಗದಲ್ಲಿ ಹಿರೇಮಾಗಡಿ ಅಂತ ಒಂದು ಮಠದಲ್ಲಿ ಕಾರ್ಯಕ್ರಮ. ಅಲ್ಲಿ ಒಂದು ನನ್ನ ಕಾರ್ಯಕ್ರಮ ಶುರುವಾಗಿ ಸ್ವಲ್ಪ ಒಂದು 10 ಗಂಟೆ ಆಯ್ತು, ತಡವಾಯ್ತು. ಕಾರ್ಯಕ್ರಮ ನಡೀತಾ ಇದೆ, ನಿಲ್ಸಕ್ ಬಿಡ್ತಾ ಇಲ್ಲ. ಒಂದಷ್ಟು ಅಲ್ಲಿ ಸ್ವಾಮೀಜಿ ಎಲ್ಲ ಕಿರಿ ಸ್ವಾಮೀಜಿಗಳೆಲ್ಲ ಕೂತಿದ್ರು. ಅವ್ರೊಂದು ಮೈಕಲ್ ಅದೇ ಒಂದು ಮಾತು ಹೇಳಿದ್ರು, ಮೇಡಮ್ ನಾವು ಎಷ್ಟೋ ಜನ ಗಾಯಕರನ್ನ ನೋಡಿದೀವಿ, ನಾವು ಜನಪದವನ್ನ ನೋಡಿದೀವಿ, ಆದ್ರೆ ಜನಪದ ಹಿಂಗಿರುತ್ತಾ ಅಂತ ನಮ್ಗೆ ಅದೇ ಆಶ್ಚರ್ಯ, ನಮ್ಗೆ ಅದೇ ಖುಷಿ ಆಗ್ತಿದೆ, ಜನಪದ ಹೀಗಿರುತ್ತಾ ಅಂತಂದ್ರೆ ನಾವು ಜನಪದವನ್ನ ಹೇಗ್ ಪ್ರೆಸೆಂಟ್ ಮಾಡ್ತೀವಿ ಅದ್ರ ಮೇಲೆ ನಿಂತಿದೆ. ನಾ ಜನಪದವನ್ನ ಹಾಡ್ಬೇಕಾದ್ರೆ ಅದೇ ಜನಪದಕ್ಕೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಕುಣಿತಾರಲ್ಲ, ಅದು ಒಂದು ಜನಪದಕ್ಕೆ ಇರುವ ಶಕ್ತಿ. ಅದು ಪ್ರತಿಯೊಬ್ಬ ಕಲಾವಿದನಿಗ ಆ ಜವಾಬ್ದಾರಿ ಇರ್ಬೇಕು, ಅದು ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಅನಿಸಿಕೆ ಸರ್.
ಮೇಡಮ್, ಈ ಭಾಗದ ಜನಪದ ಪುರಾತನದ ಈ ಮಾದೇಶ್ವರ ಬೆಟ್ಟದ ಈ ಭಾಗದ ಜನಪದ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಹ್ಮ್ ಹ್ಮ್
ಅದ್ರ ಬಗ್ಗೆ ನಿಮ್ಗೆ ನಿಮ್ನ ಅಟ್ರಾಕ್ಷನ್ ಮಾಡಿದ ಗೀತೆಗಳು ಯಾವ್ದ್ಯಾವ್ದು, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
<laughs> ನಿಜವಾಗ್ಲೂ ಈಗ ನೋಡಿ, ನಾವು ಸಾಕಷ್ಟು ಜನಪದ ಗೀತೆಗಳನ್ನ ಹಾಡ್ತೀವಿ. ನಮ್ಗೆ ಜಾಸ್ತಿ ಸಿಗೋದು ಜನಪದ ಗೀತೆಗಳು. ನೀವು ಹೇಳಿದ ನಮ್ಮ ಮಾದಪ್ಪನ ಮೇಲೆ, ಮಂಟಸ್ವಾಮಿ ಮೇಲೆ ಜಾಸ್ತಿ ನಮ್ಗೆ ಸಿಗೋದು. ನನ್ಗಂತೂ ಇವತ್ತು ಈ ಮಟ್ಟಕ್ಕೆ ನಾನು ಹೆಸರು ಮಾಡಿದೀನಿ, ಎಲ್ಲೋ ಒಂದು ನಿಂತಿದ್ದೀನಿ ಅಂತ ಹೇಳಿದ್ರೆ ಆ ಮಾದಪ್ಪನ ಒಂದು ಗೀತೆಗಳನ್ನ ಹಾಡ್ಕೊಂಡು ಬೆಳೆದವಳು ನಾನು. ಮುಂಗೊಂಡದ ಮಾದೇಶ್ವರ ಆ ಹಾಡನ್ನ ನಾನು ಹಾಡಿದ್ದು ಇವತ್ತು ಯಾವ ಮಟ್ಟಕ್ಕೆ ಅಂದ್ರೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೆ ನನ್ನ ಕೊಂಡೋಯ್ತು. ಮಾದಪ್ಪನ ಗೀತೆಗಳನ್ನ ಹಾಡ್ಬೇಕಾದ್ರೆ ಪ್ರತಿ ಬಾರಿನೂ ಅದೇನೋ ಒಂದು ಉತ್ಸಾಹ, ಒಂದು ಖುಷಿ ಇದ್ದೇ ಇದೆ ನಮ್ಗೆ.
ಮಂಟೆಸ್ವಾಮಿ ಪದ ಆಗಿರ್ಬೋದು, ಮಾದಪ್ಪನ ಪದ ಆಗಿರ್ಬೋದು, ಎಲ್ಲೇ ಹೋದ್ರು ನನ್ಗೆ ನಾನಿವತ್ತು ಈ ಹಾಡು ಹಾಡೋದ್ ಬೇಡಪ್ಪ ಅನ್ಕೊಂಡು, ಅಂದ್ರೆ ಅಷ್ಟ್ ಸಲ ಹಾಡ್ಬಿಟ್ಟಿರ್ತೀನಲ್ಲ, ಈ ಹಾಡು ಹಾಡೋದ್ ಬೇಡ ಬೇರೆ ಹಾಡೋಣ ಅಂತ ಅನ್ಕೊಂಡು ಹೋಗಿರ್ತೀನಿ. ಬಟ್ ನೀವ್ ಎಷ್ಟೇ ಹಾಡಿ ಕೊನೆಗೆ ಮೇಡಮ್ ಮುಂಗೋಣದ ಹಾಡಿ, ಮೇಡಮ್ ಮಂಟಸ್ವಾಮಿದ ಹಾಡಿ, ಹಾ ಕೇಳೇ ಕೇಳ್ತಾರೆ ನಿಜವಾಗ್ಲು. ಅದು ಬಹಳ ಖುಷಿ ಆಗುತ್ತೆ. ಆಮೇಲೆ ನಾನು ಅಲ್ಲಿನ ಜನಪದ ಬಗ್ಗೆ ಮಾತಾಡೋಷ್ಟು ದೊಡ್ಡೋಳು ಅಲ್ವೇ ಇಲ್ಲ. ಯಾಕಂತ ಹೇಳಿದ್ರೆ ಅಂತ ದೊಡ್ಡ ಮೇಧಾವಿಗಳ ಕೆಲಸ ಮಾಡಿದ್ದಾರೆ. PK Rajashekhar ಆಗಿರ್ಬೋದು, ನಮ್ಮ ಈಚಿ ಬೋರ್ಲಿಂಗ ಸರ್ ಆಗಿರ್ಬೋದು, ಎಷ್ಟು ಕೆಲಸ ಮಾಡ್ಯಾರ ಅದ್ರ ಬಗ್ಗೆ. ನಮ್ಗೆ ಅದನ್ನ ಕಲಿಬೇಕು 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 ಇನ್ನೂ ಕಲಿಬೇಕು ಅನ್ನೋದು ಆಸಕ್ತಿ ಅಷ್ಟೇ ನನ್ಗಿದೆ ಹೊರತು ಹೆಮ್ಮೆ ನಮ್ಗೆ ಮಾದಪ್ಪನೇ ನಮ್ಗೆ ಹೆಮ್ಮೆ ಅಂತ ಅನ್ಸುತ್ತೆ ನಿಜವಾಗ್ಲು.
ಅದೊಂದು ನಿಮ್ಗೆ ಇಷ್ಟವಾದ ಒಂದು ಹಾಡು ಹಾಡ್ಬೋದು.
ಆನುಮಲೆ ಜೇನುಮಲೆ ಗುಂಜುಮಲೆ ಗುಲುಗಂಜುಮಲೆ 77 ಮಲೆಯಲ್ಲಿ ತಪ್ಪದೆಲ್ಲದು ನಾಟ್ಯವಾಡುವಂತ ನಮ್ಮಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸಾರಿ ಉಘ ಉಘ ಮಾತ್ಮಲ್ಲಯ್ಯ. ಮುಂಗೊಂಡಾದ ಮಾದೇವನವರು ಮುಂದಾಲ ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಂಬ್ರಾಣಿಯ ಗಮಲ ಮಂಜುಗವುದಾವೋ, ಬೆಟ್ಟದ ಮಾದೇವ ಬರುವಾಗ ಗುಡ್ಡುಗಲ್ಲು ಗೂಡು ಗುಟ್ಟಿದವೋ, ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯಾ ನೋಡಯ್ಯ. ಅಯ್ಯ ಮುಂಗೊಂಡಾದ ಏ ಮುಂಗೊಂಡಾದ ಮುಂಗೊಂಡಾದ ಮಾದೇಶ್ವರಗೆ ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರಗೆ ಶರಣು ಶರಣಯ್ಯ. ಕಾಣಿಕೆ ತಂದೀವ್ನಿ ಸ್ವಾಮಿ ಕಾಣನಲ್ಲೋ ಮಾದೇಶ್ವರನ, ಕಾಣಿಕೆ ನೀಡಿ ಧೂಪವ ಹಾಕಿ ಬೇಡುವೆ ಮಾದೇವನ. ಗಂಡುಲಿ ಮ್ಯಾಲಿನ ಗದ್ದಿಗೆಯ ಸ್ವಾಮಿ ಹಿಂಡುಲಿ ಮ್ಯಾಲಿನ ನಿದ್ದರಿಯೋ, ಎತ್ತಿದರು ದುಂಡು ಮಾದೇವನ ಗಂಡು ಹುಲಿಯ ಮ್ಯಾಲೆ, ಎತ್ತಿದರು ದುಂಡು ಮಾದೇವನ ಗಂಡು ಹುಲಿಯ ಮ್ಯಾಲೆ. ಅಯ್ಯ ಮುಂಗೊಂಡಾದ ಏ ಮುಂಗೊಂಡಾದ ಮುಂಗೊಂಡಾದ ಮಾದೇಶ್ವರಗೆ ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರಗೆ ಶರಣು ಶರಣಯ್ಯ. ಜನಪದ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಅದಕ್ಕೆ ಯಾವ ತಂದೆ ತಾಯಿನೂ ಇಲ್ಲ. ಯಾಕಂದ್ರೆ ಯಾರು ರಚನೆ ಮಾಡಿರಲ್ಲ. ಮೂಲ ಸಾಹಿತ್ಯ ಎಲ್ಲಿಂದ ಬಂದಿರುತ್ತೆ ಅಥವಾ ಮೂಲ ಅದಕ್ಕೆ ಮಟ್ಟು ಅಥವಾ ಅದೇ ರಾಗ ಸಂಯೋಜನೆ ಯಾರು ಹಾಕಿರ್ತಾರೆ ಯಾರು ಗೊತ್ತಿರಲ್ಲ. ಇವಾಗ ಎಕ್ಸಾಂಪಲ್, ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ, ಎಷ್ಟು ಪ್ರಸಿದ್ಧವಾದ ಜನಪದ ಗೀತೆ. ಜೊತೆಯಲ್ಲಿ ಚೆಲ್ಲಿದರು ಮಲ್ಲಿಗೆಯ, ಅದು ಎಷ್ಟು ಪ್ರಸಿದ್ಧವಾದ. ಮತ್ತೆ guruve ninnata ಬಲ್ಲವರ್ ಯಾರ್ಯಾರೋ, shivane ninnata ಬಲ್ಲವರ್ ಯಾರ್ಯಾರೋ. ಈ ಗೀತೆ ಅಂತನೂ guruve ninnata ಬಲ್ಲವರ್ ಯಾರ್ಯಾರೋ ತಂಬೂರಿ ಜವರಯ್ಯ ಅಂತ ದಂಪತಿಗಳಿಬ್ರು ಹಾಡ್ತಾ ಇದ್ರು. ತಂಬೂರಿ ಜವರಯ್ಯ ಅವ್ರನ್ನ ನಾವು ಹೋದ ವರ್ಷ ಕಳ್ಕೊಂಡ್ವಿ. ಬಹಳ ನಿಜವಾಗ್ಲೂ ಒಂದು ದೊಡ್ಡ ಆಸ್ತಿಯನ್ನ ಕಳ್ಕೊಂಡಂಗೆ ಅವ್ರನ್ನ ನಾವು ಇದಾಗಿದ್ದು. ಒಳ್ಳೊಳ್ಳೆ ತತ್ವಪದಗಳನ್ನ ಕೊಟ್ಟಂತಹ ದಂಪತಿಗಳವರಿಬ್ರು, ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ಇವತ್ತು ಯಾವ್ದೋ ಚಿತ್ರಕ್ಕೆ ಹಾಕೊಂಡಿದಾರ ಆ ಹಾಡನ್ನ ಎಲ್ಲ ಭಾಷೆ ಎಷ್ಟು ಜನ ಅವ್ರು ನೆನ್ಸ್ಕೊಳ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗಿದೆ ಈ ಒಂದು ಕ್ಷಣದಲ್ಲಿ. ಯಾವುದೇ ಒಂದು ಜನಪದ ಗೀತೆಗಳನ್ನ ತಗೊಂಡು ಎಲ್ಲೋ ಹಾಕೋಬೇಕಾದ್ರೂ ಜನಪದ ಗಾಯಕರಿಗೆ ಅಥವಾ ಜನಪದ ಹಿರಿಯರಿಗೆ, ಈ ಹಿರಿಕರಿಗೆ ಒಂದು ಗೌರವ ಕೊಡಬೇಕು ಅನ್ನೋದು ಒಂದು ಆ ಒಂದು ಜ್ಞಾನ ಎಲ್ರಿಗೂ ಬಂದ್ಬಿಟ್ರೆ ಬಹಳ ಖುಷಿ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಮತ್ತೆ ಯಾವುದೇ ಕಾಪಿರೈಟ್ಸ್ ಆಗಿರ್ಬಹುದು, ಆ ಜನಪದಕ್ಕೆ ಕಾಪಿರೈಟ್ಸ್ ಅನ್ನ ಹೇಗೆ ನಾವು ತಗೊಂಡು ಹೋಗ್ತೀವಿ ಅನ್ನೋದು ಇಲ್ಲಿ ತುಂಬಾ ಮುಖ್ಯ ಆಗುತ್ತೆ. ಯಾಕಂತ ಹೇಳಿದ್ರೆ ನಾವು ಅಷ್ಟು ವರ್ಷಗಳಿಂದ ಹಾಡ್ಕೊಂಡು ಬಂದಿದ್ದೀವಿ ಹಾಡುಗಳನ್ನ. ಇವಾಗ ಎಕ್ಸಾಂಪಲ್ ನಾನು ಭೀಮಾ ಫಿಲಮ್ ಅಲ್ಲೇ ಹಾಡಿದ್ದೀನಿ. ತಾಯೇ ಒಲಿದು ಬಾರೆ ಒಲಿದು ಬಾರೆ ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ. ಈ ಗೀತೆ ಸುಮಾರು 15-16 ವರ್ಷಗಳ ಹಿಂದೆ ನಾನು ಒಂದು ಮದ್ವೆ ಮನೇಲಿ ಕೂತ್ಕೊಂಡಿದ್ದಾಗ ಹಾಡ್ತಾ ಇರ್ಬೇಕಾದ್ರೆ ಚಾಮುಂಡಿ ಹಾಡಿ ಅಂತ ಒಂದು ರಿಕ್ವೆಸ್ಟ್ ಬಂದಿತ್ತು. ಆಗಾಗ್ಲೇ ಒಂದ್ ಎರಡು ಹಾಡಿದ್ವಿ, ಇನ್ಯಾವ್ದೋ ಚಾಮುಂಡಿ ಗೀತೆಗಳು ನಮ್ಮ ಹತ್ರ ಇರ್ಲಿಲ್ಲ. ನನ್ನ ಕಣ್ಮುಂದೆ ಇದ್ದಂತಹ ಸಾಹಿತ್ಯಕ್ಕೆ ಆ ಕ್ಷಣ ಅಲ್ಲೇ ಕೂತು ಹಾಕದಂತಹ ರಾಗ ಸಂಯೋಜನೆ ಈ ಒಲಿದು ಬಾ ಚಾಮುಂಡಿ. ಇವತ್ತು ಸಾಕಷ್ಟು ಜನ ಹಾಡ್ತಾ ಇದ್ದಾರೆ, ಬಹಳ ಖುಷಿ ಆಗುತ್ತೆ ನಿಜವಾಗ್ಲೂ. ಎಷ್ಟೋ ಜನ ಹಾಡಿ ಕಾಂಪಿಟೇಷನ್ ಹಾಡಿ ಗೆದ್ದಿದ್ದಾರೆ, ಪ್ರೈಸ್ ಬಂದಿದೆ ಅಂತೆಲ್ಲ ಹೇಳ್ತಾರೆ, ಬಹಳ ಖುಷಿ ಆಗುತ್ತೆ. ಆದರೆ ಇವಾಗ ನೋಡಿ, ನಂತರನೇ ನನ್ನ ಹಿರಿಯರು ಎಷ್ಟೋ ಗೀತೆಗಳಿಗೆ ರಾಗ ಸಂಯೋಜನೆ ಮಾಡಿದ್ದಾರೆ, ಅವ್ರನ್ನೆಲ್ಲ ನೆನ್ಸ್ಕೋಬೇಕಾಗಿದೆ. ಅವ್ರನ್ನ ನೆನ್ಸ್ಕೊಂಡು ಆ ಗೌರವವನ್ನು ನಾವು ಕೊಡ್ಬೇಕಾಗಿದೆ ಅಂತ ಮುಂದಿನ ಪೀಳಿಗೆಯವ್ರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ.
ನಮ್ ಜನಪದ ಗೀತೆಗಳು ನಿಮ್ಮಂತ ಗಾಯಕರು ಆಡ್ತಿರ್ಬೇಕಾದ್ರೆ ಅದು ಅಷ್ಟೊಂದು ಪ್ರಸಿದ್ಧಿ ಜನಪ್ರಿಯತೆ ಗೊತ್ತಿದ್ರೂನು ಜನಗಳಿಗೆ ಆಗಿರಲ್ಲ. ಈ ಸಿನಿಮಾದಲ್ಲಿ ಬಂದ ತಕ್ಷಣ ಜನಪ್ರಿಯತೆ ಬಂದ್ಬಿಡ್ತಲ್ಲ ಹಾಡುಗಳಿಗೆ. ಹೆಂಗೆ
ಸೋಷಿಯಲ್ ಮೀಡಿಯಾ ಸರ್ ಅದು ಹಾಗೇನೆ. ಅದೇ ಹೇಳಿದಲ್ಲ ನಾನು, ಯಾವುದೇ ಪ್ರಕಾರದ ಇದು ಎಸ್ಪೆಷಲಿ ಜನಪದ ಗೀತೆಯನ್ನ, ಯಾಕಂದ್ರೆ ಜನಪದಕ್ಕೆ ಆ ಶಕ್ತಿ ಇದೆ, ಆ ಒಂದು ಸಾಹಿತ್ಯಕ್ಕೆ ಆಗಿರ್ಬೋದು. ಇವಾಗ ಎಲ್ಲೇ ಕೆಂಚಿತಾರೆ ನಿಮ್ ಮನೆ ತಂಗಂಟ ಬಾರೆ ಅಂತಲ್ಲ ಆ ಗೀತೆಯನ್ನ ತಗೊಂಡ್ರು, ಆ ಸಾಕಷ್ಟು ಗೀತೆಗಳನ್ನ ತಗೊಂಡಿದ್ದಾರೆ. ಆ ಗೀತೆಗಳನ್ನ ತಗೊಂಡ್ ಮೇಲೆ ಸಾಕಷ್ಟು ಪ್ರಚಾರ ಸಿಗೋದಂತೂ ಸಾಮಾನ್ಯ ಆಗೋಗಿದೆ ಇವಾಗ. ಅದನ್ನೇ ನಾವು ಹೇಳೋದು, ಆ ಗೀತೆಗಳ ತಕ್ಕಂತೆ ಆ ಗಾಯಕರಿಗೂ ಸಹ ಅವಕಾಶವನ್ನ ಕೊಡಿ ಅಂತ ನನ್ನ ಅನಿಸಿಕೆ ಇಲ್ಲಿ.
ಜೋಗಿ ಪಿಕ್ಚರ್ ಒಂದು ಹಾಡ್ಕೊಂಡಿದ್ರು.
ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಹೌದು, ಇವತ್ತಿಗೂ ಆ ಹಾಡಿನಿಂದ ಬಹಳ ಹೆಸರು ಮಾಡಿದಂತಹ ಜೋಗಿ ಸುನೀತಾ ಅವ್ರು ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಅದು ಒಬ್ಬ ಗಾಯಕಿಯಾಗಿ ಹೆಮ್ಮೆ ಅನ್ಸುತ್ತೆ. ಅದನ್ನ ನೋಡಿ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಒಂದೆರಡು ಲೈನ್ ತಗೊಂಡ್ರು, ಅದಾದ್ಮೇಲೆ ತಿರ್ಗಾ ಫುಲ್ ಫಿಲ್ಮಿ ಮಾಡ್ಬಿಟ್ರು.
ಬಟ್ ಅದೇ ಏನೂ ಹೇಳಕ್ಕಾಗೋದಿಲ್ಲ ಸರ್, ಏನೂ ಮಾಡೋಕ್ಕಾಗಿಲ್ಲ. ಅಲ್ಲಿ ತಗೊಂಡಿದ್ದಾರೆ, ಮಾಡಿದ್ದಾರೆ. ಜೊತೆಲಿ ನಮ್ಮ ಕಲಾವಿದರಿಗೆ ಅದೊಂದು ಅವಕಾಶಗಳನ್ನ ಸಾಕಷ್ಟು ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ಜನಪದವನ್ನೇ ಮುಖ್ಯವಾಗಿ ತಗೋಬೇಕು ಅಂತ ಬಂದಾಗ ಸಾಕಷ್ಟು ಜನ ಅಯ್ಯೋ ಯಾಕೆ ಜನಪದವನ್ನೇ ಬ್ರ್ಯಾಂಡ್ ಆಗ್ಬೇಡ್ರಿ ಒಂದೇ ಇದಕ್ಕೆ ಅಂತೆಲ್ಲ ಹೇಳೋರು. ಆದ್ರೆ ನಾನು ನನ್ನ ನಂಬಿಕೆ, ನನ್ನ ಮೇಲಿದ್ದ ನಂಬಿಕೆ ಮತ್ತೆ ಜನಪದದ ಮೇಲಿದ್ದ ನಂಬಿಕೆನ ನಾನು ಯಾವತ್ತೂ ಬಿಟ್ಕೊಡ್ಲಿಲ್ಲ. ಎಷ್ಟೋ ವೇದಿಕೆಗಳಲ್ಲಿ ನನ್ಗೆ ಈಗ್ಲೂ ಜ್ಞಾಪಕ ಇದೆ, ಗಾಯಕಿಯನ್ನ ಕರೆಸ್ತಾರೆ, ಗಾಯಕರು ಹಾಡಕ್ ಬಿಡಲ್ಲ. ಈ ಅನುಭವ ಕೂಡ ನನ್ಗೆ ಸಾಕಷ್ಟು ಆಗಿದೆ. ಎಲ್ಲರ ಜೊತೆಲೂ ನಾವು ಕೋರಸ್ ಹಾಡ್ಬೇಕು ಹೊರತು ಒಂದು ಇಂಡಿವಿಜುವಲ್ ಹಾಡಕ್ಕೆ ಅವಕಾಶವನ್ನೇ ಕೊಡಲ್ಲ ಸಾಕಷ್ಟು ಗಾಯಕರು, ಜನಪದದ ಗಾಯಕರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಇಲ್ಲಿ. ಅದನ್ನೆಲ್ಲ ನಾನು ಧಿಕ್ಕರಿಸಿ ಸ್ಟೇಜಿಂದ ಇಳಿದು ಬಂದಿದ್ದೀನಿ. ಇನ್ಯಾವತ್ತೂ ನನ್ನ ಕರಿಬೇಡಿ ಅಂತ ಕೂಡ ಹೇಳಿ ಬಂದಿದ್ದೀನಿ. ಯಾಕಂತ ಹೇಳಿದ್ರೆ ನಮ್ಮಲ್ಲೂ ಆ ಶಕ್ತಿ ಇದೆ, ನಮ್ಮಲ್ಲೂ ಆ ಒಂದು ಗೆಲ್ಲಿಸುವ ಶಕ್ತಿ ಇದೆ, ಹಾಡ್ತೀವಿ. ಆದ್ರೆ ನೀವು ಅವಕಾಶನೇ ಕೊಡ್ಲಿಲ್ಲ ಅಂತ ಹೇಳಿದಾಗ ಮತ್ತೆ ಮಹಿಳೆ ಸಮಾನತೆ ಎಲ್ಲಿ ಬಂತು ಅಲ್ಲ? ಮಹಿಳಾ ದಿನಾಚರಣೆ ಪ್ರತಿ ಸಲ ನಾನು ಬಂದಾಗ ಇದೇ ಮಾತಾಡ್ತಾ ಇರ್ತೀನಿ. ಆದ್ರೆ ಅವನ್ನೆಲ್ಲ ಧಿಕ್ಕರಿಸಿ ಬಂದಿದ್ದಕ್ಕೆ ಇವತ್ತು ಇಂಡಿವಿಜುವಲ್ ಆಗಿ ನಿಂತ್ಕೊಳ್ಳುವಂತಹ ಛಾತಿ, ಇಂಡಿವಿಜುವಲ್ ಆಗಿ ನಿಂತ್ಕೊಳ್ಳುವಂತ ಹೆಸರು ಮಾಡುವಂತಹ ಒಂದು ಈ ಕ್ಷಣವನ್ನ ನಾನು ಈ ಕ್ಷಣವನ್ನ ಅನುಭವಿಸುವಂತಹ ದಿನಗಳು ಬಂದಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ಧೈರ್ಯವಾಗಿ ಮುನ್ನುಗ್ಬೇಕು, ಜೊತೆಲಿ ನಮ್ಮ ಮೇಲೆ ನಂಬಿಕೆ ಇರಬೇಕು, ನಮ್ಮ ವಿದ್ಯೆ ಮೇಲೆ, ನಮಗೆ ತಿಳಿರುವಂತಹ ತಿಳುವಳಿಕೆ ಮೇಲೆ ನಮ್ಗೆ ನಂಬಿಕೆ ಇದ್ರೆ ಮಾತ್ರ ಈ ಮಟ್ಟಕ್ಕೆ ಬರಕ್ ಸಾಧ್ಯ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಇವತ್ತಿಗೂ ನಾನು ನೋಡ್ತಾ ಇದ್ದೀನಿ, ಎಷ್ಟೋ ಜನ ಗಾಯಕಿಯರು ಗಾಯಕರ ಜೊತೆ ಹಾಡ್ಬೇಕಾದ್ರೆ ತಮ್ಮನ್ನ ತಾವು ಮುಂದಿನ ನೆಲೆಯಲ್ಲಿ ಅಥವಾ ಮುಂದಿನ ಫಸ್ಟ್ ಲೈನಲ್ಲಿ ನಿಂತ್ಕೊಳ್ಳೋಕೆ ನಿಲ್ಸಕ್ ಇಷ್ಟಪಡಲ್ಲ ಗಾಯಕರು. ಯಾಕಂದ್ರೆ ಅವರಲ್ಲಿ ಹೆಸರು ಮಾಡ್ತಾರೋ, ಅವರಲ್ಲಿ ನಂಬಿಕೆ ಚೆನ್ನಾಗಿ ಹಾಡ್ಬಿಡ್ತಾರೋ ಅನ್ನೋದೆಲ್ಲ ಇದೆ. ಅದೆಲ್ಲ ದಿನಗಳನ್ನ ನಾನು ನೋಡಿದೀನಿ ನಾನು. ಅದಾದ್ಮೇಲೆ ಎಷ್ಟೋ ಕಾರ್ಯಕ್ರಮಗಳಲ್ಲಿ ಹೇಳಿದ್ದಾರೆ, ಅಯ್ಯೋ ಮೇಡಮ್ ನಿಮ್ಮನ್ನ ಕರೆದು ಬಿಟ್ರೆ ನಮ್ಮ ಹೆಸರು ಹೊಟ್ಟೋಗುತ್ತಾ ಮೇಡಮ್, ಅದಕ್ಕೆ ನಿಮ್ಮನ್ನ ಕರೆಯಲ್ಲ, ನೀವೇ ಮಿಂಚ್ಬಿಡ್ತೀರಾ ಅಂತೆಲ್ಲ. ಸೊ ಅದೆಲ್ಲ ಆ ದಿನಗಳನ್ನು ನಾನು ನೋಡಿ ಬೆಳೆದಿರೋಳು ನಾನು. ಆಗ್ಲಿ, ಬಟ್ ಆದ್ರೆ ಆ ಕಹಿ ಘಟನೆಗಳೆಲ್ಲ ನನಗೆ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತ್ಕೊಳ್ಳೋಕೆ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಜನಪದ ಗಾಯನ ಶೈಲಿ ನಿಮ್ಗೆ ಹಿಡಿತಕ್ಕೆ ಸಿಕ್ಕಿದ್ದು ಹೆಂಗೆ ಮೇಡಮ್? ಅದು ಆರಂಭದ ನಿಮ್ಮ ಒಂದು ಅನುಭವಗಳು ಮತ್ತೆ ಆರಂಭದಲ್ಲಿ ನಿಮಗೆ ಆಯ್ದುಕೊಂಡ ಗೀತೆಗಳು.
ಹಿಡ್ತಾ ಅದಕ್ಕಿಂತ ನನಗೆ ನನ್ನ ಚೈಲ್ಡ್ಹುಡ್ ಇಂದ ನಾನು ಹಾಡ್ಕೊಂಡು ಬಂದಿದ್ದು. ನಾನು ಆವಾಗ ಆ ಕಲಿಕೆಯಲ್ಲಿ ನನ್ನ ಕಲಿಕೆಯ ನಿರಂತರವಾಗಿ ಆ ಜನಪದವನ್ನ ಕೇಳಿ ಕೇಳಿ ಕೇಳಿನೇ ಹಿಂಗಿರುತ್ತೆ, ಹಿಂಗ್ ಬರ್ಬೇಕು, ಹಂಗ್ ಬರ್ಬೇಕು ಅಂತ ಕೇಳಿ ಕೇಳಿ ಕಲ್ತಿರೋದು ಅರ್ಧ. ಜೊತೆಯಲ್ಲಿ ನಮ್ಮ ಹಿರಿಯ ಗಾಯಕರನ್ನ ಹಾಡ್ತಾ ಇದ್ದ ರೀತಿಯ ಶೈಲಿನ ನಾನು ತುಂಬಾ ಗಮನಿಸ್ತಾ ಇದ್ದೆ. ಅವ್ರು ಹೇಗ್ ಹಾಡ್ತಾರೆ, ಅವ್ರು ಹೆಂಗೆ ಪ್ರೆಸೆಂಟ್ ಮಾಡ್ತಾರೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಒಂದೇ ಹಾಡನ್ನ ನಾವು ಹೆಂಗ್ ಬೇಕಾದ್ರೂ ಪ್ರೆಸೆಂಟ್ ಮಾಡ್ಬೋದು. It all depends upon the artist ಅನ್ನೋದನ್ನ ನಾನು ಕಲಿತಾ ಬಂದೆ. ಗ್ರೂಮಿಂಗ್ ಅಂತ ಹೇಳ್ತಾರಲ್ಲ ಅದಕ್ಕೆ. ಸೊ ಒಂದು ಹಾಡನ್ನ ಕಲ್ತ್ರೆ ಇವಾಗ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ. ಕೇಳೋ ಕೇಳೋ ಕಂದ ಉತ್ನಳ್ಳಿ ಮಾರಮ್ಮ, ನನ್ನ ಗಂಡನ ನಂಜುಂಡೇಶ್ವರನ ಹೋಗಿ 3 ತಿಂಗಳಾಯ್ತಲ್ಲವ್ವ. ಅವನು ಹೋದಾಗಿ ನನ್ನ ಕಂದ ನನ್ನ ಹೊಟ್ಟೆ ಬಟ್ಟೆಗೆ ನೀರಂತೂ ಸೇರ್ತಾ ಇಲ್ಲ ತಂಗಿ. ತಲೆಯಲ್ಲಿ ನೆರೆ ಬಂದಿರುವಂತ ಆ ಮುದಿ ನನ್ ಸೌತರಿ ಹೊಲ್ಕೊಂಡ್ ಕುಂತವನಲ್ಲ, ಅವನ್ ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ನಾಕರ ಜ್ವರ ಬಂದು ಹುನ್ನರಳಾಡಿ ಸಾಯಬಾರ್ದ, ಕಳ್ಳ ಅವನಾಯ್ಸ ತೊಡೆಯ ಬರಲಿಲ್ಲ ತಂಗ್ಯವ್ವ. ತಂದನ್ನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ. ಅಂದ್ರೆ ಇವಾಗ ಈ ಗೀತೆಗಳು ಕಥನ ಗೀತೆಗಳು, ಹಿಂಗೆ ಕಥೆನೂ ಹೇಳ್ತೀವಿ, ಜೊತೆಲಿ ಹಾಡು ಹಾಡ್ಬೇಕು ಅಂತ ಹೇಳಿದಾಗ ಅದಕ್ಕೆ ಅದರದೇ ಆದ ಒಂದು ಶೈಲಿ ಇರುತ್ತಲ್ಲ, ಅದನ್ನ ಕಲಿಬೇಕು. ಈಗ ಕಂಸಾಳ ಗೀತೆಗಳಿರುತ್ತೆ, ಅದರದೇ ಆದ ಒಂದು ಶೈಲಿ ಇರುತ್ತೆ. ಈಗ ನಾನು ಆಗ್ಲೇ ಮುಂಗೋಣದ ಮಾದೇಶ್ವರ ಹಾಡ್ದೆ, ಅದ್ರದೇ ಆದ ಶೈಲಿ ಇದೆ. ಈಗ ಲಾಲಿ ಹಾಡ್ಬೇಕಾದ್ರೆ ಅದ್ರದೇ ಆದ ಒಂದು ಶೈಲಿ ಇರುತ್ತೆ. ಅಥವಾ ಬೆಳಗಿನ ಜಾವದ ಕಾರ್ಯ ಒಂದು ಗೀತೆಗಳಾಗಿರ್ಬೋದು, ಅಥವಾ ರಾಗಿ ಬೀಸೋ ರಾಗಿ ಬೀಸೋ ಕಲ್ಲೇ ಚಿನ್ನ ರನ್ನದ ಕಲ್ಲೇ, ನಾ ಬೀಸೋ ಕಲ್ಲೇ ರಾಗಿ ಕಲ್ಲೇ, ನಾ ಬೀಸೋ ಕಲ್ಲೇ ರಾಗಿ ಕಲ್ಲೇ. ಹೀಗೆ ಅದರದೇ ಆದ ಶೈಲಿಯನ್ನ ಕಲಿತಾ ಕಲಿತಾ ಇದ್ದಾಗ ಮಾತ್ರ ಆ ಗುಟ್ಟು ಪಟ್ಟುಗಳನ್ನ ಕಲಿಯಕ್ ಸಾಧ್ಯ. ಇವಾಗ ಕೋಲಾಟದ ಪದ ತಗೊಂಡ್ರೆ, ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರೋಣು ಬಾರ ಕೋಲು ಕೋಲ ಕೋಲ, ಚಿನ್ನ ತರೋಣು ಬಾರ ಕೋಲು ಕೋಲ. ಹೀಗೆ ಎಲ್ಲ ಪ್ರಕಾರದ ಗೀತೆಗಳನ್ನ ಹೇಗೆ ಹಾಡ್ಬೇಕು ಅನ್ನೋದನ್ನ ಕಲಿತಾ ಕಲಿತಾ ಬಂದಾಗ ಮಾತ್ರ ಪಟ್ಟು ಗುಟ್ಟುಗಳ ಗೊತ್ತಾಗತ್ತೆ ಸರ್.
ಜನಪದಕ್ಕೆ ಹೊರಳ್ಕೊಂಡ್ಮೇಲೆ ನೀವು ಇದಕ್ಕೂ ಹೊರಳ್ಕೊಂಡ್ಮೇಲೆ ನಿಮಗೆ ಒಂದು ಆರಂಭಿಕವಾದ ಬೂಸ್ಟ್ ಬೇಕಾಗಿರುತ್ತೆ, ಯಾರಿಗಾದ್ರೂ ಒಂದು ಅಪ್ರಿಸಿಯೇಷನ್ ಬೇಕಾಗಿರುತ್ತೆ.
ಹೌದು,
ಆ ತರದ್ದು ಏನು ಇನ್ಸಿಡೆಂಟ್ ಆಗಿದೆ?
ಆರಂಭದ ಬೂಸ್ಟ್ ಅಂತ ಹೇಳಿದ್ರೆ ನನ್ನ ವಾಯ್ಸ್ಗೆ ಖುಷಿ ಪಡ್ತಾರಲ್ಲ, ಅದೇ ಒಂದು ದೊಡ್ಡ ಬೂಸ್ಟ್ ಅದು ನನ್ಗೆ. ಆದ್ರೆ ಹಾಡಿದ ತಕ್ಷಣ ಇವಾಗ ತಾಯೇ ಒಲಿದು ಬಾರ ತಾಯೇ ಒಲಿದು ಬಾರೆ ಹಾಡಿದ ತಕ್ಷಣ ಮೇಡಮ್ ನೀವು ಹಾಡ್ತಾ ಇದ್ರೆ ಫುಲ್ ಮೈಯೆಲ್ಲ ಏನೋ ರೋಮ ಎಲ್ಲ ನಿಂತ್ಕೊಂಡ್ಬಿಡುತ್ತೆ, ಜುಮ್ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಮ ವಾಯ್ಸ್ ಅಷ್ಟು ಅದ್ಭುತವಾಗಿದೆ ಮೇಡಮ್, ನಮ್ಗೆ ಸಖತ್ ಖುಷಿ ಆಗತ್ತೆ. ಜೀವನ ಉಷಾ ಉತ್ತಪ್ಪ ಅಂತ ಕರೀತಾರೆ, ಜೀವನ ಜಯಶ್ರೀ ಅಂತ ಕರೀತಾರೆ. ಸೊ ನನ್ಗೆ ಸವಿತಕ್ಕನಾಗಿ ನಿಲ್ಬೇಕು ಅನ್ನೋ ತುಂಬಾ ಆಸೆ ನನ್ಗೆ. ಆ ಹೆಸರು ನಿರಂತರವಾಗಿರ್ಬೇಕು ಜನಪದದಲ್ಲಿ ಅನ್ನೋದು ನನಗೆ ಬಹಳ ಖುಷಿ. ಆ ಒಂದು ಖುಷಿ ಪಡ್ತಾರಲ್ಲ ಆ ಕ್ಷಣಗಳಲ್ಲಿ ಅವರು, ಅದೇ ದೊಡ್ಡ ಬೂಸ್ಟ್ ಸರ್ ನಮ್ಗೆ ನಿಜವಾಗ್ಲೂ. ಅಂದ್ರೆ ನಿಮ್ ವಾಯ್ಸ್ಗೆ ಹೇಳ್ತಕ್ಕಂಗಿದ್ದಾರೆ ನಿಜವಾಗ್ ಜನಪದ ಅಂದ್ರೆ ಹಿಂಗಿರ್ಬೇಕು. ಯಾರೋ ಹಾಡ್ತಾರೆ, ಈ ಹಾಡನ್ನ ನಾವ್ ಅಲ್ಲಿ ಕೇಳಿದ್ವಿ, ಈ ಹಾಡು ನಾವ್ ಇಲ್ಲಿ ಕೇಳಿದ್ವಿ, ಆದ್ರೆ ನೀವ್ ಹಾಡತ್ರ ಇರ್ಲಿಲ್ಲ ಅನ್ನೋ ಎಲ್ಲ ಮಾತು ಬರುತ್ತಲ್ಲ, ಅದು ನಮ್ಗೆ ಹೌದಪ್ಪ ಅಂತ ಎಲ್ಲ ಒಂದ್ ಕಡೆ ಖುಷಿ ಆಗತ್ತೆ ನಿಜವಾಗ್ಲು.
ನಿಮ್ಮ ಬ್ಯಾಂಡ್ ಬಗ್ಗೆ, ಬ್ಯಾಂಡ್ ಮತ್ತೆ ನಿಮ್ಮ ಇಲ್ಲೊಂದು ಚಿಕ್ಕದಾರ ನೀವೊಂದು
ಹಾ, ನನ್ಗೆ ಮುಂಚೆ ಎಲ್ಲರೂ ಸವಿತಾ ಅಂತಾನೆ ಕರಿತಾ ಇದ್ದಿದ್ದು. ಆದ್ರೆ ಸವಿತಕ್ಕನ ಹಳ್ಳಿ ಬ್ಯಾಂಡ್ ಅಂತ ಕಟ್ಕೊಂಡ್ಮೇಲೆ ಜನ ಎಲ್ಲ ಸವಿತಕ್ಕ ಅಂತ ಗುರ್ಸಕ್ ಶುರು ಮಾಡಿದ್ರು. ಸೊ ಸವಿತಕ್ಕನ ಹಳ್ಳಿ ಬ್ಯಾಂಡ್ ಅಂತಾನೆ ಅದು ನೋಡಿ, ಹಳ್ಳಿ ಅಂತಾನು ನಾನು ಏನೋ ಶಿಷ್ಟವಾಗಿ ಹೇಳ್ತಿಲ್ಲ, ಹಳ್ಳಿ, ಯಾಕಂದ್ರೆ ನಮ್ಮ ಹಳ್ಳಿ ಜನ ಮಾತಾಡೋದು ಹಾಗೆ, ಹಳ್ಳಿಗೆ ಹೋಗೋಣ ಬಾರೋ ಅಂತ ಕರೀತಾರೆ. ಸೊ ಅದಕ್ಕೋಸ್ಕರ ನಾವು ಅದೊಂದು ಒಂಥರ ಡಿಫ್ರೆಂಟ್ ಆಗಿ ಇರ್ಲಿ ಅನ್ನೋದಕ್ಕೆ ನಾನು ಸವಿತಕ್ಕನ ಹಳ್ಳಿ ಬ್ಯಾಂಡ್ ಅಂತ ಹೆಸರಿಟ್ಟಿದ್ದು. ಜೊತೆಲಿ ಅಕ್ಕ ಸೌಂಡ್ಸ್ ಅಂತ ಸೌಂಡ್ಗೆ ಪ್ರೊಪ್ರೈಟರ್ ಆಗಿದ್ದೀರಿ. Sound system, LED screen, lightings ಎಲ್ಲ ಒಂದಷ್ಟು ಜನ ಹುಡುಗರು ಇದ್ದಾರೆ, ಒಳ್ಳೆ ಕಲಾ ಹುಡುಗರು ಕೆಲಸ ಮಾಡಕ್ಕಿದ್ದಾರೆ. ಸೊ ಅದರ ಜೊತೆಯಲ್ಲಿ ಇದು ನನ್ನ ತಾಯಿ ಮನೆ ಮೇಲೆ ಒಂದು ಅದ್ಭುತವಾದಂತಹ ಒಂದು ವೇದಿಕೆ ಕಟ್ಟಿದ್ದೀವಿ, ರಂಗ ವೇದಿಕೆ. ಇದೊಂದು ಆಪ್ತವಾದ ರಂಗಮಂದಿರ ಅಂತ ಹೇಳ್ಬೋದು. ಸೊ ತಾಯಿ ಮನೆ ಆಗಿರೋದ್ರಿಂದ ಇದಕ್ಕೆ ಅವ್ವ ಅಂತ ಹೆಸರಿಟ್ಟಿದ್ದೇವೆ. ಅಂದ್ರೆ ಅವ್ವ ಅಂತ ಹೇಳಿದ್ರೆ ಬರುವವ್ರನ್ನೆಲ್ಲರೂ ತಮ್ಮ ಮಡ್ಲಿಗೆ ಹಾಕೊಳ್ತಾಳೆ ತಾಯಿ. ಸೊ ಆ ಒಂದು ನಿಟ್ಟಿನಲ್ಲಿ ಕಲಾವಿದರಿಂದ ಕಲಾವಿದರಿಗೋಸ್ಕರ ಕಟ್ಟಿರುವಂತಹ ಈ ಒಂದು ರಂಗಮಂದಿರ ಬಹಳ ಆಪ್ತವಾಗಿರುವಂತಹ ರಂಗಮಂದಿರ. ಒಂದು 50-60 ಜನ ಕುತ್ಕೋಬೋದು. ಈ ಕಟ್ಟೋ ಟೈಮಲ್ಲಿ ನಮ್ಮಮ್ಮ ನನ್ಗೆ ಬೈದ್ರು, ನಿಂಗೆ ಮಾಡೋ ಕೆಲ್ಸ ಇಲ್ಲ, ನಿಂಗೆ ಮನೆ ಕಟ್ಟಿದ್ರೆ ನಿಂಗೆ ಇಲ್ಲಿ ಬಾಡಿಗೆ ಬರುತ್ತೆ, ಹೋಗಿ ಹೋಗಿ ಏನೋ ಕಟ್ತಿದ್ಯಾ ಅಂದ್ರು. ಆದ್ರೆ ನಾನು ಹೇಳ್ದೆ, ನೋಡಮ್ಮ, ದುಡಿಯೋದು ಎಲ್ ಬೇಕಾದ್ರೂ ಹೆಂಗ್ ಬೇಕಾದ್ರೂ ದುಡಿಬೋದು, ಇದೊಂದು ಆತ್ಮತೃಪ್ತಿ ಅಂತ ಹೇಳ್ತಾರಲ್ಲ. ಇನ್ನು ಈಗ ಕಲಾವಿದರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಇನ್ನೇನೋ ಒಂದು ಕಲಾ ಚಟುವಟಿಕೆಗಳು ನಡೀತಾ ಇರತ್ತೆ. ಈ ಒಂದು ಖುಷಿಗೆ ನಾವು ಯಾವ ಬೆಲೆನೂ ಕಟ್ಟಕ್ ಸಾಧ್ಯ ಇಲ್ಲ. ದಯವಿಟ್ಟು ನಂಗೆ ಅವಕಾಶ ಮಾಡ್ಕೊಡು ಅಂತ ಹೇಳಿದಕ್ಕೆ ಅಮ್ಮನೂ ಅಷ್ಟೇ ಇದಾಗಿ ಅವಕಾಶ ಮಾಡ್ಕೊಟ್ರು. ಅದು ನಾನ್ ಕಟ್ಟಿದ್ಮೇಲೆ ಅವರೇ ಒಂದು 10 ಕಾರ್ಯಕ್ರಮ ಮಾಡಿದ್ರು ಅಂತ ಹೇಳಿ, ಅದು ಬೇರೆ ವಿಷಯ. ಸೊ ಇಲ್ಲಿ ಬರೋರೆಲ್ಲರೂ ಅದೇ ಹೇಳ್ತಾರೆ, ತುಂಬಾ ದೊಡ್ಡ ದೊಡ್ಡ ಎಲ್ಲಾ ಕಲಾವಿದರು ಇಲ್ಲಿ ಬಂದ್ಬಿಟ್ಟಿದ್ದಾರೆ. ಪುತ್ತೂರು ನರಸಿಂಹನಾಯಕ್ ಅವರು, ರತ್ನಮಾಲಾ ಪ್ರಕಾಶ್ ಅವರು, ಗಿರಿಜಾ ಲೋಕೇಶ್ ಅವರು, ನಾಗತಿಹಳ್ಳಿ ಚಂದ್ರಶೇಖರ್ ಅವರು, ವಿದ್ಯಾಭೂಷಣ್ ಅವರು ಹಾಡಿದ್ದಾರೆ, ರಾಜೇಶ್ ಕೃಷ್ಣ ಅವರು ಹಾಡಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಗಾಯಕರು, ಕಲಾವಿದರು ಇಲ್ಲಿ ಬಂದು ಹೋಗಿದ್ದಾರೆ ಅನ್ನೋದು ಹೆಮ್ಮೆ ನನ್ಗೆ ಬಹಳ. ನೋಡಿ, ಮನೆ ಕಟ್ಟಿದ್ರೆ ಬರೀ ಗೃಹ ಪ್ರವೇಶಕ್ಕೆ ಯಾರು ಬರ್ತಾರೋ ಬಿಡ್ತಾರೋ, ಆದ್ರೆ ಈ ತರ ಒಂದು ರಂಗಮಂದಿರ ಕಟ್ಟಿದ್ದಕ್ಕೆ ಎಲ್ಲ ಕಲಾವಿದರು ನೋಡುವಂತಹ ಭಾಗ್ಯ ನಮ್ಗೆ ಸಿಗುತ್ತೆ, ಮತ್ತೆ ಅವ್ರ ಜೊತೆ ಒಡನಾಟದಲ್ಲಿ ಇರುವಂತಹ ಭಾಗ್ಯ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ಹಳ್ಳಿ ಬ್ಯಾಂಡ್ನಲ್ಲಿ ಎಷ್ಟು ನೀವು ಕಾರ್ಯಕ್ರಮಗಳು ಕೊಟ್ಟಿದ್ರಿ?
ಹಳ್ಳಿ ಬ್ಯಾಂಡ್ ಅಲ್ಲಿ ಈಗ ಆಗ್ಲೇ ಸಾಕಷ್ಟು ಬಿಡಿ. ನೋಡಿ, ನಾನು ಹಾಡಕ್ ಶುರು ಮಾಡಿ ಆಗ್ಲೇ 25 ವರ್ಷ ಆಯ್ತು. ಈ ವರ್ಷಕ್ಕೆ 2025ಕ್ಕೆ 25 ವರ್ಷ. ಅಂದ್ರೆ ನಾನು ಹಾಡಕ್ ಶುರು ಮಾಡಿ 30 ವರ್ಷ ಆಗೋಗಿದೆ. ಆದ್ರೆ ಒಂದು ಪ್ರೊಫೆಷನಲ್ ಆಗಿ ಇದನ್ನೇ ಮ್ಯೂಸಿಕ್ನ, ಸಂಗೀತವನ್ನೇ ಮುಖ್ಯವಾಗಿ ಇಟ್ಕೋಬೇಕು ಅಂತ ಶುರು ಮಾಡಿ 25 ವರ್ಷ ಆಯ್ತು. ಸುಮಾರು ಒಂದು 4-5 ಸಾವಿರ ಕಾರ್ಯಕ್ರಮ ಆಗೋಗಿದೆ ಈಗಾಗ್ಲೇ. ತಿಂಗಳಲ್ಲಿ ಏನಾದ್ರು ಒಂದು 10-15 ಕಾರ್ಯಕ್ರಮ ಇರುತ್ತೆ. ಈಗ ಮುಂಚೆ ಅಂತೂ ಇನ್ನೂ ಜಾಸ್ತಿ ಇರೋದು. ಈಗೆಲ್ಲ ಸ್ವಲ್ಪ ಎಲ್ಲ ಒಂದು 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 ಕೋವಿಡ್ ಎಲ್ಲ ಆದ್ಮೇಲೆ ಒಂದ್ ಮಟ್ಟಕ್ಕೆ ತಿರ್ಗಾ ಮತ್ತೆ ಶುರು ಆಗಿರೋದ್ರಿಂದ ಪರವಾಗಿಲ್ಲ. ಬಟ್ ಆದ್ರೆ ಒಂದು 4-5 ಸಾವಿರ ತನಕನೂ ಕಾರ್ಯಕ್ರಮ ನೀಡಿದೀವಿ ಸರ್. ಆದಿಜ್ಯೋತಿ ಬನ್ನಿ, ಆದಿಮೂರ್ತಿ ಬನ್ನಿ, ಆದಿ ಶಿವನೇ ಬನ್ನಿ, ನನ್ನ ಆದಿಹರನೇ ಬನ್ನಿ, ಆದಿ ಗುರುವೇ ಬನ್ನಿ, ನನ್ನ ಆದಿಶಂಕರ ಬನ್ನಿ, ಪ್ರಭು ಜ್ಯೋತಿ ಬನ್ನಿ, ನನ್ನ ಪರಂಜ್ಯೋತಿ ಬನ್ನಿ, ಮಂಟೇದ ಲಿಂಗು ಬನ್ನಿ, ಮಂಟೇದ ಒಡೆಯ ಬನ್ನಿ. ಅಯ್ಯ ಪದವ ಹೇಳೋ ನಾಲಿಗೆಗೆ ಒದಗಿ ಬಪ್ಪ ಧರ್ಮ ಗುರುವೇ. ಸಿದ್ದಯ್ಯ ಸ್ವಾಮಿ ಬನ್ನಿ, ಪವಾಡ ಗೆದ್ದಯ್ಯ ನೀವೇ ಬನ್ನಿ. ಬಾರದ ಪವಾಡಕ್ಕೆಲ್ಲ ಬಂದು ಒದಗೋ ಘನ ನೀಲಿ. ಸಿದ್ದಯ್ಯ ಸ್ವಾಮಿ ಬನ್ನಿ, ಪವಾಡ ಗೆದ್ದಯ್ಯ ನೀವೇ ಬನ್ನಿ. ಸಿದ್ದು ಸಿದ್ಧರಿಗೆಲ್ಲ ನೀವೇ ಅತಿ ಮುದ್ದು ಘನ ನೀಲಿ. ಸಿದ್ದಯ್ಯ ಸ್ವಾಮಿ ಬನ್ನಿ, ಪವಾಡ ಗೆದ್ದಯ್ಯ ನೀವೇ ಬನ್ನಿ. 12 ಕಂಡುಗ ಭಂಗಿ ಸೊಪ್ಪ ತಗದು, 12 ಕಂಡುಗ ಹೊಗೆ ಸೊಪ್ಪ ತಗದು, ನಾಗರಾವಿನ ವಿಷ ಅದು ಸಿದ್ಧಪಡಿಸಿದ ರಸ, ಹದಗೂಡಿದರು ನನ್ನಯ್ಯ ತಾಮ್ರ ಚಿಲುಮೆಗೆ ತುಂಬಿ, ಕೆಂಪಚಾರ್ಯ ಕುಲುಮೆಗೆ ನನ್ನಿಂಪುಳ್ಳ ಗುರು ಬಂದಾರಂತೆ. ಸಿದ್ದಯ್ಯ ಸ್ವಾಮಿ ಬನ್ನಿ, ಪವಾಡ ಗೆದ್ದಯ್ಯ ನೀವೇ ಬನ್ನಿ. ಗಾಳಿಕಾರರ ಗಂಡ, ಭೂಮಿಕಾರರ ಗಂಡ, ಭೂಲೋಕದ ಗಂಡ, ಬೂದಿ ಮುಚ್ಚಿದ ಕೆಂಡ, ದುಡ್ಡು ನನ್ನದೆನ್ನೋರ ಒದ್ದು ಮಲಗಿಸಬಲ್ಲೆ, ಹೊನ್ನು ನನ್ನದೆನ್ನೋರ ಮಣ್ಣು ಮಣ್ಣು ಮಾಡಲು ಬಲ್ಲೆ, ನಾನು ನನ್ನದೆನ್ನೋರ ಎದೆಗೆ ಶೂಲವಾಗಬಲ್ಲೆ, ಹೊನ್ನು ನನ್ನದೆನ್ನುವವನ ಮಣ್ಣು ಮಾಡೋ ಧರ್ಮ ಗುರುವೇ ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡೆಯ ಗುರುಲಿಂಗಯ್ಯ ದಯ ಮಾಡೋ.
ನಂಬಿದವರ ಮನೆಯ ಒಳಗೆ, ನಂಬಿದವರ ಮನೆಯ ಒಳಗೆ, ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡು ಬಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡೆಯ ಆ ಆ ಆ ಗುರುಲಿಂಗಯ್ಯ ದಯ ಮಾಡೋ ಓ ಗುರುಲಿಂಗಯ್ಯ ದಯ ಮಾಡೋ ಓ ಗುರುಲಿಂಗಯ್ಯ ದಯ ಮಾಡೋ ಓ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.